ನಮಸ್ಕಾರ ವೀಕ್ಷಕರೇ, ಹುಬ್ಬಳ್ಳಿಯಲ್ಲಿ ನಡೆದ ಮಹಿಳೆಯ ವಿವಸ್ತ್ರಗೊಳಿಸಿದ ಪ್ರಕರಣದ ಬಗ್ಗೆ ಸಂಪೂರ್ಣವಾದ ಮತ್ತು ವಿವರವಾದ ವರದಿಯೊಂದನ್ನು Karnataka voice dot com ಮಾಹಿತಿ ನೀಡುತ್ತಿದ್ದು, ವಿವರವಾಗಿ ಪೂರ್ಣವಾಗಿ ವಿಡಿಯೋ ನೋಡಿದ ನಂತರ ನಿಜವಾದ ಕಾರಣ ಮತ್ತು ಹಿಂದಿನ ಅಸಲಿಯತ್ತು ಏನು ಎಂಬುದನ್ನು ನೀವೇ ನಿರ್ಧರಿಸಿ. ಮಹಿಳೆಯನ್ನ ವಿವಸ್ತ್ರಗೊಳಿಸಿದ ಪ್ರಕರಣಕ್ಕೆ ನಾಂದಿ ಹಾಡಿದ್ದೇ ಇಲ್ಲಿ ಕಾಣುತ್ತಿರುವ ವಿಡಿಯೋ. ಸುಜಾತ ಹಂಡಿಯವರು ಬೇರೆ ಒಂದು ಕುಟುಂಬದ ಮೇಲೆ ಹಲ್ಲೆ ಮಾಡಿದ ಘಟನೆ ಇಡೀ ಪ್ರಕರಣದ ಮೂಲಾಧಾರವಾಗಿತ್ತು. ಇಲ್ಲಿಂದ ಆರಂಭವಾಗಿದ್ದು ಗೊಂದಲ. ಈ ಘಟನೆ ನಡೆಯುತ್ತಿದ್ದ ಹಾಗೆ ಕೆಲ ಸಮಯದಲ್ಲಿಯೇ ಪಾಲಿಕೆ ಸದಸ್ಯೆ ಸುವರ್ಣ ಕಲಗುಂಟ ಆಗಮಿಸ್ತಾರೆ. ಈ ಸಮಯದಲ್ಲಿ ಸುಜಾತ ಹಂಡಿಯವರು ಅವರೊಂದಿಗೂ ಕೂಡ ಅಸಭ್ಯವಾಗಿ ವರ್ತಿಸ್ತಾರಂತೆ. ಹೀಗಾಗಿ ಪ್ರಕರಣವನ್ನು ದಾಖಲು ಮಾಡುವ ಸಂದರ್ಭದಲ್ಲಿ ಹಲ್ಲೆಗೊಳಗಾದ ಕುಟುಂಬವು ಕೂಡ ಕೇಶವಾಪುರ ಪೊಲೀಸ್ ಠಾಣೆಗೆ ದೂರು ಸಲ್ಲಿಸ್ತಾರೆ. ಇದೇ ಸಮಯದಲ್ಲಿ ಪಾಲಿಕೆ ಸದಸ್ಯರು ಹಾಗೂ ಕಾಂಗ್ರೆಸ್ ಮುಖಂಡರು ಮಹಾನಗರ ಪಾಲಿಕೆಯ ಆಯುಕ್ತ ರುದ್ರೇಶ್ ಗಾಳಿಯವರಿಗೆ ಬಿ ಎಲ್ ಒ ಸುಜಾತ ಕುಲಕರ್ಣಿ ವಿರುದ್ಧ ದೂರು ನೀಡ್ತಾರೆ. ಈ ದೂರು ನೀಡಿದ ಸಮಯದಲ್ಲಿ ಸುವರ್ಣ ಕಲ್ಗಂಟ್ಲ ನೀಡಿದ ದೂರಿನ ಅನ್ವಯ ಸುಜಾತ ಹಂಡಿ ಸೇರಿ ಆರು ಜನರ ಮೇಲೆ ಪ್ರಕರಣ ದಾಖಲು ಮಾಡ್ತಾರೆ. ಮತ್ತೊಬ್ಬರು ಬೊಮ್ಮಾಜಿ ಎಂಬುವರು ನೀಡಿದ ದೂರಿನ ಅನ್ವಯ ಆರು ಜನರ ಮೇಲೆ ಮತ್ತೊಂದು ಪ್ರಕರಣ ದಾಖಲಾಗತ್ತೆ. ಈ ಸಮಯದಲ್ಲಿ ಹುಬ್ಬಳ್ಳಿಯ ಕೇಶವಾಪುರ ಪೊಲೀಸ್ ಠಾಣೆಯಲ್ಲಿ ಬಿ ಎನ್ ಎಸ್ ಕಾಯ್ದೆಯಡಿಯಲ್ಲಿ ಶಾಂತಿ ಭಂಗ, ಗಲಭೆ ಮಾಡುವಂಥ ಪ್ರಯತ್ನ ಮತ್ತು ಗಲಭೆಗೆ ಯತ್ನಿಸಿದ ಘಟನೆ ಮತ್ತು ಮಹಿಳೆಗೆ ಧಕ್ಕೆ ತರುವ ಯತ್ನ ನಡೆದಿದೆ ಎಂಬ ಪ್ರಕರಣವನ್ನು ದಾಖಲು ಮಾಡ್ತಾರೆ. ಎಫ್ ಐ ಆರ್ ಆದ ನಂತರ ಕೇಶವಪುರ ಠಾಣೆಯ ಪೊಲೀಸರು ಸುಜಾತ ಹಂಡಿ ಬಂಧನಕ್ಕೆ ಹೋಗ್ತಾರೆ. ಆ ಸಮಯದಲ್ಲಿ ನಡೆದಿದ್ದೇ ಹುಬ್ಬಳ್ಳಿಯಲ್ಲಿ ಬಹುದೊಡ್ಡ ವಿವಾದಕ್ಕೆ ಕಾರಣವಾಗಿದ್ದು, ವಿವಾದ ಸೃಷ್ಟಿಯಾಗಲು ವೈರಲ್ ಆಗಿದ್ದ ವಿಡಿಯೋವನ್ನು ಒಂದ್ಸಲ ನೋಡಿಬಿಡಿ. ಅಸಲಿಗೆ ಈ ಘಟನೆ ನಡೆದು ನಾಲ್ಕೈದು ದಿನಗಳೇ ಕಳೆದಿವೆ. ಈ ನಾಲ್ಕೈದು ದಿನದ ಅಂತರದಲ್ಲಿ ಶಾಸಕ ಮಹೇಶ್ ತೆಂಗಿನಕಾಯಿ ಅವರು ಸುಜಾತ ಹಂಡಿ ಮನೆಗೆ ಭೇಟಿ ನೀಡಿ ಸ್ಥಳೀಯರೊಂದಿಗೆ ಮಾತುಕತೆ ನಡೆಸ್ತಾರೆ.
ಈಗ ಸ್ಟಾರ್ಟ್ ಆಗಿದ್ದಲ್ಲ, ನಿನ್ನೆ ಮೊನ್ನೆ ಇದಲ್ಲ, ಇದು ಕಳೆದ ನಾಲ್ಕೈದು ದಿವಸದಿಂದ ಇದು ಪ್ರಾರಂಭ ಆಗಿತ್ತು. ಯಾವಾಗ ಚುನಾವಣೆಯಾಗ ಎಸ್ ಐ ಆರ್ ಮಾಡ್ಬೇಕನ್ನೋಂಥದ್ದು ಬಂತು ಮತ್ತು ಮ್ಯಾಪಿಂಗ್ ಪ್ರೊಸೆಸ್ ಸ್ಟಾರ್ಟ್ ಆದ್ಮೇಲೆ ಒಬ್ಬ ಬಿ ಎಲ್ ಒಗಳು ಹೋಗಿ ಅಲ್ಲಿ ಆ ಏರಿಯಾದಲ್ಲಿ ಹೋಗಿ ಮ್ಯಾಪಿಂಗ್ ಮಾಡಕ್ ಹೋದಾಗ ಕೂಡ ಕಾಂಗ್ರೆಸ್ಸಿನ ಕಾರ್ಪೊರೇಟರ್ ಅವ್ರಿಗೆ ಧಮಕಿ ಕೊಟ್ಟು ಅಲ್ಲಿಂದ ನೀವು ಜಾಗ ಖಾಲಿ ಮಾಡಬೇಕು ಅಂತಕ್ಕಂಥ ಮಾತನ್ನು ಇನ್ಸ್ಟ್ರಕ್ಷನ್ ಕೊಡುವಂಥದ್ದಾಗತ್ತೆ. ಅವಾಗ ಈ ಏನು ಮಹಿಳೆ ಇದ್ದಾಳ, ತಾಯಿ ಅವರ ಸೋದರಾಗಿರ್ತಕ್ಕಂಥ ಮರ್ಯಾದಾಸನ್ ಅಂತಕ್ಕಂಥವ್ರು ಹೋಗಿ ಅವ್ರ ಮನೆಗಳನ್ನು ತೋರಿಸ್ತಕ್ಕಂಥದ್ದು. ಕೇವಲ ಇದು ಮ್ಯಾಪಿಂಗ್ ಇರುತ್ತೆ, ಇದೊಂದು ಕಾಮನ್ ಸೆನ್ಸ್ ಕೂಡ ಇಲ್ಲ ಇಲ್ಲಿ ಏನು ಆಕೈತೆ ಅನ್ನುವಂಥದ್ದನ್ನ. ಆದ್ರೆ ಇವತ್ತು ಅದನ್ನೇ ಒಂದು ನೆವ ಇಟ್ಕೊಂಡು ಕಳೆದ ಜನವರಿ ಒಂದರಿಂದ ಇಲ್ಲಿವರೆಗೂ ನಾಲ್ಕು ಎಫ್ I ಆರ್ಗಳನ್ನು ಇವ್ರ ಮೇಲೆ ಮಾಡಿಸುವಂಥದ್ದು ಮಾಡಿದ್ರು. ಆದ್ರೆ ಅವ್ರ ಮೇಲೆ ಇನ್ನೂ ಒಂದು ಎಫ್ I R ಮಾಡಕ್ ರೆಡಿ ಇಲ್ಲ. ಇವ್ರು ಹೋಗಿ ಅವ್ರ ಮನೆಯವರು ಹೇಳಿದ್ರು ಕೂಡ ಎಫ್ I R ಮಾಡಕ್ ರೆಡಿ ಇಲ್ಲ, ಅವ್ರಿಗೆ ಸೆಕ್ಯೂರಿಟಿಯನ್ನು ಕೊಡುವಂಥದ್ದಾಗ್ಲಿಲ್ಲ. ಮೊನ್ನೆ ಎರಡನೇ ದಿವಸನೇ ಇದೆ ಜಗಳ ಆದಾಗ ನಾನು ಅವ್ರ ಮನೆಗೆ ಹೋಗಿ ಕುತ್ಕೊಂಡು ಎಲ್ಲ ಮಾತಾಡಿ, ಯಾರು ಅಧೈರ್ಯದಿಂದ ಆಗಕ್ಕೆ ಹೋಗ್ಬಿಟ್ರಿ, ಧೈರ್ಯದಿಂದ ಏನು ಸಮಸ್ಯೆ ಆಗಲ್ಲ ಅಂತ ಹೇಳಿ ಬಂದಿದ್ದೇನೆ ಅವ್ರ ಮನೆಗೆ ಹೋಗಿ.
ಮಹೇಶ್ ತೆಂಗಿನಕಾಯಿ ಅವರು ಭೇಟಿ ನೀಡಿದ ನಂತರ ಮತ್ತಷ್ಟು ಬದಲಾವಣೆಗಳು ನಡೆದಿವೆ. ಹಂಡಿ ಕುಟುಂಬದ ಮೇಲೆ ಪೊಲೀಸರು ಕೂಡ ಎಫ್ಐಆರ್ ದಾಖಲು ಮಾಡಿದ್ದಾರೆ. ಇದಕ್ಕೆ ಕಾರಣವಾಗಿದ್ದು ಬಂಧನದ ವೇಳೆಯಲ್ಲಿ ಎಎಸ್ಐ ಪಿಎಸ್ಐಗೂ ಕೂಡ ಹಂಡಿ ಕಡಿದಿರುವ ಘಟನೆ ನಡೆದಿದೆ.
ಸರ್, ಸುಜಾತ ಹಂಡಿಯನ್ನು ಕೇಸಲ್ಲಿ ಅರೆಸ್ಟ್ ಮಾಡೋದಿದೆ, ಸ್ವಲ್ಪ ಹೆಲ್ಪ್ ಮಾಡ್ಲಿಕ್ಕೆ ಬನ್ನಿ, ಎಲ್ಲ ಕರ್ಕೊಂಡು ಬರೋದೈತಿ, ನಿಮ್ಮ ಸ್ಟೇಷನಿಂದ ನಾಲ್ಕು ಜನ ಸಿಬ್ಬಂದಿ ಕರ್ಕೊಂಡು ಬರ್ರಿ ಅಂತ ನನಗೆ ಹೇಳಿದರು ಫೋನ್ ಮೂಲಕ. ಆ ರೀತಿ ಮತ್ತು ಸಾಹೇಬ್ರು ಹೇಳಿದಾರೆ ಅಂತೇಳಿ ನಮ್ಮ ಸ್ಟೇಷನಿಂದ ಶಕುಂತಲಾ ಮೇಳ ವುಮೆನ್ ಪೊಲೀಸ್ ಸ್ಟೇಷನಿಂದ ಶಕುಂತಲಾ, ರೇಖಾ ಅವರಡ್ಡಿ, ಮ್ಯಾಗ್ರೆಟ್ ಹಾಗೂ ನಾನು ಸುನೀತಾ ಡಬ್ಲ್ಯೂ ಪಿ ಸಿ ಅಂತ ಇವ್ರು ಕರ್ಕೊಂಡು ನಾವು ಕೇಶಾಪುರಕ್ಕೆ ಬಂದು ಇಲ್ಲಿಂದ ಅಲ್ಲಿ ಗಾಂಧಿವಾಡ ಆಕಿ ಇದ್ದ ಏರಿಯಾಕ್ಕೆ ಹೋದ್ವಿ. ಅಲ್ಲಿಗೆ ಹೋದ ತಕ್ಷಣ ಅಲ್ಲಿ ಅವಳು, ಆಮೇಲೆ ಅವಳ ತಾಯಿ, ಅವ್ರ ತಮ್ಮ ಅವರೆಲ್ಲ ಇದ್ದರು. ಆ ವೇಳೆಗೆ ನಾವು ಅವಳನ್ನು ಹಿಡ್ಕೊಳ್ಳಿಕ್ಕೆ ಹೋದ್ವಿ. ಅವ್ರ ಜೊತೆ ಇದ್ದ ಹೆಣ್ಮಕ್ಳೆಲ್ಲ ನಮ್ಗೆ ಅಸಭ್ಯ ವರ್ತನೆ ಮಾಡಿ ಎಲ್ಲ ಕಡೆ ಕೈ ಹಾಕಕ್ಕೆ, ಅವರ ಬ್ರದರ್ ಇದ್ದ ಇನ್ನೊಬ್ಬನು, ಅವನು ಎಲ್ಲ ಕೈ ಹಾಕಕ್ಕೆ ಹೋದ. ಆ ಟೈಮ್ನಾಗ ಆಕಿನ ಕ್ಯಾಚ್ ಮಾಡಿ ನಾವು ಹಾಕೋತ್ರೊಳಗೆ ಗಾಡಿ ಒಳಗೆ ಹಾಕುವಾಗನೇ ನಮಗೆ ಒಬ್ಬ ನನಗೆ ಎಡಗಡೆ ಹೊಟ್ಟೆ ಕಚ್ಚಿದ್ಲು. ನಮ್ಮ ಎ ಎಸ್ ಐ ಶಕುಂತ್ಲಾ ಅಂತ ಆಕಿಗೆ ಬಲಗಡೆ ಹೊಟ್ಟೆ ಕಚ್ಚಿದ್ಲು. ಆದರೂ ನಾವು ಬಿಡಲಿಲ್ಲ, ಫೋರ್ಸ್ ಮಾಡ್ಕೆ ಆಕಿನ ಒಳಗಡೆ ಹಾಕಿದ್ವಿ. ಆಕೆ ಜೊತೆ ಅವ್ರ ಸಿಸ್ಟ್ರ್ ವಿಜಯಲಕ್ಷ್ಮಿ ಅಂತ ವಿಜಯ್ ಕ ವಿಜಯ್ ಅಂತ ಇದ್ಲು. ಅವಳಿಗೆ ಆಕಿ ತನ್ನ ಸೀರೆ ಕಳ್ದು ಆಕಿಗೆ ಉರ್ಲು ಹಾಕ್ಲಿಕ್ಕೆ ಹೋದ್ಲು ಒಳಗಡೆ. ಬಟ್ ಆ ಸೀರೆ ನಾವು ಕಸ್ಕೊಳಕ್ಕೆ ಹೋದ್ರೆ ಮತ್ತೆ ನಮ್ಮನ್ನು ಒದ್ದು ಬಿಟ್ಲು. ಇನ್ನೊಬ್ಬಾಕಿ ಮ್ಯಾಗ್ರೆಟ್ ಅಂತ ಆಕಿ ಕುತ್ತಿಗೆಗೆ ಒದ್ದು ಬಿಟ್ಲು, ಆಕಿ ಬಿದ್ದು ಬಿಟ್ಲು ಆ ಸೈಡ್. ಅವಳಿಗೆ ಎತ್ತಕ್ಕೆ ಹೋದ್ವಿ, ಅಷ್ಟ್ರೊಳಗೆ ಬಟ್ಟೆ ಕಳೆದ್ಬಿಟ್ಲು. ಏನು ಮಾಡಿದ್ರು ನಮ್ಮ ಬಟ್ಟೆ ಹಾಕೊಳ್ಳೋನೇ ಇಲ್ಲ, ಈ ರೀತಿ ಮಾಡಿದರು.
ಎಷ್ಟು ಮಂದಿ ಇದ್ರಮ್ಮ ನೀವು ಅವತ್ತು?
ನಾಲ್ಕು ಜನ ಇದ್ದು ನಮ್ಮ, ನಾನೊಬ್ಬರು, ಇನ್ನು ಒಂದು ಐದಾರು ಮಂದಿ ನಮ್ಮ ಸಿಬ್ಬಂದಿ ಇದ್ವಿ.
ಅವ್ರನ್ನ ಅರೆಸ್ಟ್ ಮಾಡಕ್ಕೆ ಹೋಗಿ ಈ ರೀತಿ ಹೈಡ್ರಮ್ಮ.
ಹೌದ್ರಿ, ಆಕೆ ಒಳಗೆ ಅರೆಸ್ಟ್ ಮಾಡಕ್ಕೆ ಹೋದಾಗ ಈ ರೀತಿ ಆಯಿತು.
ಹಾಂ ಹಾಂ
ಬಟ್ಟೆ ಆಕಿನೇ ಕಚ್ಕೊಂತ ಕಳ್ಸ್ಕೊಂತ
ಬಟ್ಟೆ ಆಕಿನೇ ಕಳ್ಕೊಂಡ್ರು.
ನಾವು ಹೆಣ್ಮಕ್ಳಾಗಿ ನಾವೇ
ನಾವು ಹೆಣ್ಮಗಳಾಗಿ ಆಕಿ ನಾವು ಹೆಣ್ಮಗಳಾಗಿ ನೀ ಕಳಿಬೇಡಮ್ಮ, ಈ ರೀತಿ ಮಾಡೋದು ತಪ್ಪಾಗತ್ತೆ, ಇದನ್ನು ಹಾಕು ಅಂತ ಹೇಳಿದ್ರೆ ತನ್ನ ನಿಕ್ಕರ್ ಕಳ್ದು ಅದ್ರೊಳಗಿನ ಪ್ಯಾಡ್ ತೆಗೆದು ನಮ್ಮ ಮಖಕ್ಕೆ ಎಸೆದ್ಬಿಟ್ಲು.
ಒಂದು ನಿಮಿಷ, ಒಂದು ನಿಮಿಷ. ಹಾಂ ಹಾಂ.
ನಿಕ್ಕರ್ ಕಳೆದ್ಲು, ಅದೆಲ್ಲ ಹೇಳಿದ್ಲು. ಆ ರೀತಿ ಇದು ಮಾಡಬೇಡಮ್ಮ, ಹೆಣ್ಮಕ್ಳಿದ್ದು ಬಟ್ಟೆ ಹಾಕೋ, ದಯವಿಟ್ಟು ಪ್ಲೀಸ್ ಇದನ್ನು ಹಾಕೊಂಡ್ರೆ ಹಾಕೋ ಅಂತ ಹೇಳಿದ್ರೆ ಏನು ಮುಟ್ಟಕ್ಕೆ ರೆಡಿ ಇಲ್ಲ, ಎಲ್ಲ ನಮ್ಮ ಮೇಲೆ ಎಸೆದ್ಬಿಟ್ಲು ಬಟ್ಟೆ ಎಲ್ಲ.
ಅವಳು ಆಲ್ಮೆ ಹಲ್ಲೆ ಗಾಯಗಳಲ್ಲಾಗಿದ್ದಲ್ಲ, ಹೆಂಗಾಗಿದೆ ಅಂತ?
ಅದೆಲ್ಲಿ ಎಡಗಡೆ ಆಕಿಗೆ ನಾವು ಹಿಡ್ಯಕ್ಕೆ ಹೋದ್ವಲ್ಲ, ಬಲಗೈ ಈ ಕೈ ಹಾಕಿ ನಾನು ಹಿಂಗೆ ಹಿಡ್ಯಕ್ಕೆ ಹೋದೆ, ನನಗೆ ಎಡಗಡೆ ಬಂದು ಕಚ್ಚಿದ್ಲು. ಈಕೆ ನನಗೆ ಕಚ್ಚಿದ್ಲು ಅಂತೇಳಿ ಇವಳು ಜಕ್ಕೊಳಕ್ಕೆ ಹೋದ್ಲು, ಈಕೆಗೆ ಬಲಗಡೆ ಬಂದು ಈಕೆಗೆ ಹೊಟ್ಟೆ ಕಚ್ಚಿದ್ಲು. ಆಕೆ ರೇಖಾ ಹೊರಡಿ ಮೇಡಮ್ಗೆ ಕೊಡ್ತೀವಿ ಅಂತ ಆಕಿ ಹಿಡ್ಕೊಳಕ್ಕೆ ಹೋದ್ಲು, ಕೈಗೆ ಆಕಿ ಪೂರ್ತಿ ಗುದ್ದುಬಿಟ್ರು.
ಏನಿತ್ತಮ್ಮ ಆಕೆ ಉದ್ದೇಶ?
ತಪ್ಪಿಸ್ಕೊಂಡು ಹೋಗೋದಿತ್ತಾ ಅಥವಾ?
ತಪ್ಪಿಸ್ಕೊಂಡು ಹೋಗೋದು ಉದ್ದೇಶದಿಂದ ಅವಳು ಹಂಗೆ ಮಾಡಿದಳು ರೀ.
ಸುಜಾತ ಹಂಡಿ ಬಂಧನದ ವೇಳೆಯಲ್ಲಿ ಹೀಗೆಲ್ಲ ನಡೀತು ಅಂತ ಮಹಿಳಾ ಪಿ ಎಸ್ ಐ ಒಬ್ಬರು ವಿವರಣೆ ನೀಡುತ್ತಿದ್ದ ಸಮಯದಲ್ಲಿಯೂ ಕೂಡ ಕೆಲವರು ಅರೆಬೆತ್ತಲಾದ ವಿಡಿಯೋವನ್ನು ತೋರಿಸಿ ಪೊಲೀಸರೇ ಹೀಗೆ ಮಾಡಿದ್ದಾರೆಂದು ತೋರಿಸುತ್ತಿದ್ದರು. ಹಾಗಾಗಿ ಆ ಘಟನೆಯ ತೀವ್ರತೆ ಬೇರೆ ಸ್ವರೂಪ ಪಡಿತಾ ಬಂತು. ಅದಾದ ನಂತರವೇ ಅಸಲಿ ವಿಡಿಯೋ ಹೊರಬಂದಿತ್ತು. ಮೊದಲ ವೈರಲ್ ಆದ ವಿಡಿಯೋ ಎಂಥದ್ದು ಮತ್ತು ನಿಜವಾದ ವಿಡಿಯೋ ಯಾವುದು ಎಂಬುದನ್ನು ಒಂದ್ಸಲ ನೋಡಿಬಿಡಿ.
ಕರ್ಕೊಂಡಾಕ ಮುಂದ್ ತೋರ್ರಿ.
ಪೊಲೀಸರು ಬಂಧನ ಮಾಡುವ ಸಂದರ್ಭದಲ್ಲಿ ಸೀರೆಯಲ್ಲಿದ್ದ ಸುಜಾತ ಹಂಡಿ ತದನಂತರ ತನ್ನದೇ ಬಟ್ಟೆಯನ್ನು ಬಿಚ್ಚಿಕೊಳ್ಳುವ ವಿಡಿಯೋ ವೈರಲ್ ಆಗುತ್ತಿದ್ದ ಸಮಯದಲ್ಲಿಯೇ ಪೊಲೀಸ್ ಕಮಿಷನರ್ ಕೇಶ್ವಾಪುರ್ ಪೊಲೀಸ್ ಠಾಣೆಗೆ ಬಂದು ವಿವರವಾದ ಮಾಹಿತಿಯನ್ನು ನೀಡಿದರು.
ಈಕೆಯನ್ನು ಪೊಲೀಸರು ವಶಕ್ಕೆ ತೊಗೊಂಡಂಥ ಸಂದರ್ಭದಲ್ಲಿ ಆಕೆ ಬೆತ್ತಲೆ ಆಗಿಲ್ಲ ಅಥವಾ ಬಟ್ಟೆಗಳನ್ನು ಕಳಚುವಂಥದ್ದು ಮಾಡಿಲ್ಲ. ಆಕೆಯನ್ನು ವಶಕ್ಕೆ ತೊಗೊಂಡಿದ್ದಾರೆ. ವಶಕ್ಕೆ ತೊಗೊಂಡಂಥ ಸಂದರ್ಭದಲ್ಲಿ ಭಾಳಷ್ಟು ರೆಸಿಸ್ಟ್ ಮಾಡಿದ್ದಾಳೆ, ಹಲ್ಲೆ ಮಾಡಿದ್ದಾಳೆ. ನಮ್ಮ ಮಹಿಳಾ ಸಿಬ್ಬಂದಿಗಳಿಗಷ್ಟೇ ಅಲ್ಲ, ಪುರುಷ ಸಿಬ್ಬಂದಿಗಳ ಮೇಲೆ ಕೂಡ ತಳ್ಳಾಡಿ, ದಬ್ಬಿ, ಹಲ್ಲೆ ಮಾಡಿ ತಪ್ಪಿಸ್ಕೊಂಡು ಹೋಗುವಂಥ ಪ್ರಯತ್ನ ಮತ್ತು ಅಲ್ಲಿ ಭಾಳ ದೊಡ್ಡ ಮಟ್ಟದಲ್ಲಿ ಒಂದು ಸೀನ್ ಕ್ರಿಯೇಟ್ ಮಾಡೋ ಪ್ರಯತ್ನ ಮಾಡಿದ್ದಾಳೆ. ಅಷ್ಟಾಗಿಯೂ ಕೂಡ ಆಕೆಯನ್ನು ವಶಕ್ಕೆ ತೊಗೊಂಡು ನಮ್ಮದು ಸಿ ಆರ್ ಗಾಡಿ ಹತ್ಸ್ಕೊಳ್ಳೋಂಥ ಸಂದರ್ಭದಲ್ಲಿ ಅಲ್ಲಿ ಸಾಕಷ್ಟು ಬಟ್ಟೆಗಳನ್ನು ವಿವಸ್ತ್ರ ಮಾಡ್ಕೊಳ್ಳೋಂಥ ಪ್ರಯತ್ನ ಮಾಡಿದ್ದಾಳೆ. ಒಳಗೆ ಬಂದ ತಕ್ಷಣ ಏಕಾಏಕಿ ಅದನ್ನೆಲ್ಲ ತಕ್ಕೊಂಡಿದ್ದಾಳೆ. ಆ ನಂತರ ನಮ್ಮ ಸಿಬ್ಬಂದಿಗಳೇ ಅಲ್ಲಿ ಸ್ಥಳೀಯರ ಸಹಾಯದಿಂದ ಬೇರೆ ಬಟ್ಟೆಯನ್ನು ತರಿಸಿ ಹಾಕ್ಸಿರುವಂಥದ್ದಾಗಿದೆ. ಅಂಥದ್ದೇನು ಕೊಲೆ ಪ್ರಯತ್ನದ ಪ್ರಕರಣ ಇದೆ, ಅದು ಪ್ರಶಾಂತ್ ಬೊಮ್ಮಾಜಿ ಅನ್ನುವಂಥವ್ರು ನೀಡಿರುವಂಥದ್ದು. ಮತ್ತು ಮುಂದುವರೆದು ನಮ್ಮ ನಾಲ್ಕು ಜನ ಸಿಬ್ಬಂದಿಗಳಿಗೆ, ಮಹಿಳಾ ಸಿಬ್ಬಂದಿಗಳಿಗೆ ಈ ಒಂದು ಘಟನೆಯಲ್ಲಿ ಹಲ್ಲೆ ಮಾಡಿರುವಂಥದ್ದು ಮತ್ತು ಬಾಯಿಂದ ಆಕೆ ಕಚ್ಚಿರುವಂಥದ್ದು ಅದೆಲ್ಲ ನಾನು ಗಮನಿಸಿದ್ದೇನೆ. ಈ ಸಂದರ್ಭದಲ್ಲಿ ಈ ವಿಡಿಯೋ ಯಾವಾಗ ಮಾಡಿದರು, ಯಾರು ಮಾಡಿದರು ಅನ್ನುವಂಥದ್ದು ನನಗೆ ಗೊತ್ತಿಲ್ಲ. ಅದನ್ನೆಲ್ಲ ನಾನೀಗ ಸಮಗ್ರ ತನಿಖೆಯಲ್ಲಿ ಇನ್ಕ್ಲೂಡ್ ಮಾಡ್ಕೊಳ್ಳಿಕ್ಕೆ ಸೂಚನೆಯನ್ನು ನೀಡಿದ್ದೇನೆ.
ವೈರಲ್ ಆಗಿರುವ ವಿಡಿಯೋದ ಬಗ್ಗೆ ತನಿಖೆ ನಡೆಸುವುದಾಗಿ ಪೊಲೀಸ್ ಕಮಿಷನರ್ ಎನ್ ಶಶಿಕುಮಾರ್ ಹೇಳಿದ ನಂತರ ಕೆಲವೇ ನಿಮಿಷಗಳಲ್ಲಿ ಶಾಸಕ ಮಹೇಶ್ ತೆಂಗಿನಕಾಯಿಯವರು ಈ ಬಗ್ಗೆ ಪ್ರತಿಕ್ರಿಯೆ ನೀಡಿದರು.
ಪೊಲೀಸ್ ಕಮಿಷನರ್ಗೆ ಬಹಳ ಸ್ಪಷ್ಟವಾಗಿ ಹೇಳಕ್ಕೆ ಇಚ್ಛೆಪಡ್ತೇನೆ. ನೀವು ವಿಡಿಯೋ ಯಾಕೆ ವೈರಲ್ ಆಯ್ತು, ಏನಾಯ್ತು ಅದನ್ನ ಬಿಟ್ಬಿಡಿ. ನಿಮ್ಮದು ಏನಿದೆ ಸಮಸ್ಯೆ ಐತಲ್ಲ ಅದನ್ನ ಹೊರಗೆ ಬಂತು ಇವತ್ತು. ಅಟ್ಲೀಸ್ಟ್ ನಿಮ್ಮ ಪೊಲೀಸರು ಯಾವ ರೀತಿಯಾಗಿ ಕೇಶವಪುರ ಠಾಣೆ ಪಿ ಐ ಹಿಡ್ಕೊಂಡು ಎಲ್ಲರೂ ಯಾವ ರೀತಿ ನಡ್ಕೊಂಡ್ರಿ ಅನ್ನೋದು ಇವತ್ತು ಹೊರಗೆ ಬಂತು. ವಿಡಿಯೋದವ್ರು ಮಾಡಿದ್ರ ಮ್ಯಾಗ ಏನು ಆಕ್ಷನ್ ಮಾಡ್ತೀರಿ? ಯಾರು ಮೊದಲು ಮಾಡ್ಯಾರ ಆ ಪೊಲೀಸರ ಮ್ಯಾಗ ಆಕ್ಷನ್ ತೊಗೊಳಂತ ಕೆಲಸ ಮಾಡ್ರಿ. ಅದನ್ನ ಬಿಟ್ಟು ಗಣಪತಿ ಬಿಟ್ಟು ಇಲ್ಲಿ ಹೊಡಿಯಕ್ಕೆ ಹೋಗ್ತೇವೆ ಅಂತಾರಲ್ಲ ನಮ್ಮ ಭಾಷೆ ಒಳಗೆ, ಅದನ್ನ ಮಾಡಕ್ ಹೋಗ.
ವಿವಸ್ತ್ರಗೊಂಡ ಘಟನೆ ಬೇರೆ ಬೇರೆ ಸ್ವರೂಪ ಪಡೆಯುತ್ತಿದ್ದಂತೆ ಭಾರತೀಯ ಜನತಾ ಪಕ್ಷದ ಮೇಯರ್ ಜ್ಯೋತಿ ಪಾಟೀಲ್, ಉಪಮೇಯರ್ ಸಂತೋಷ್ ಚವ್ಹಾಣ್ ಸೇರಿದಂತೆ ಹಲವರು ಪೊಲೀಸ್ ಠಾಣೆಗೆ ಮುತ್ತಿಗೆ ಹಾಕುವ ಯತ್ನ ಮಾಡಿದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕಿ ಸೀಮಾ ಮಸೂತಿ ಕೂಡ ಹೋರಾಟದಲ್ಲಿ ಭಾಗಿಯಾಗಿದ್ದರು. ಈ ಸಮಯದಲ್ಲಿ ಕೇಶವಾಪುರ ಪೊಲೀಸ್ ಠಾಣೆಯ ಮುಂಭಾಗದಲ್ಲಿ ಕೆಲಕಾಲ ಗೊಂದಲದ ವಾತಾವರಣ ಸೃಷ್ಟಿಯಾಗಿತ್ತು.
ನೀಡಿದ ಕಾಂಗ್ರೆಸ್ ಸರ್ಕಾರಕ್ಕೆ, ಮಹಿಳೆಯರಿಗೆ ಸುರಕ್ಷತೆ ನೀಡಿದ ಸಿದ್ದರಾಮಯ್ಯನಿಗೆ.
ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ.
ಒಂದು ಸ್ವಲ್ಪ ಇನ್ನೂ ಸ್ವಲ್ಪ ಹಿಂದೆ, ಇನ್ನೂ ಸ್ವಲ್ಪ ಹಿಂದೆ ಅಣ್ಣ, ಹಿಂದೆ ತಗೋಣ.
ಯಾಕೆ ಕಾಯ್ತೀರಿ? ಕಾಯೋರ್ನ ಕಾಯ್ ಹೋಗ್ರಿ. ಏನದ ಇಲ್ಲಿ ಬಂದ್ ನಿಂತ್ಕೊಂಡ? ಅಲ್ಲೇ ಎಲ್ಲಾ ವ್ಯವಸ್ಥೆ ಮಾಡಿ ಹೆಣ್ಮಕ್ಳಿಗೆ ಕಾಯಕ್ ನಿಮಗ ಬರ್ತಿಲ್ಲ, ಇಲ್ಲೇನ್ ಕಾಯ್ತೀರಿ ನಮ್ಗೆ ಬಂದ? ಅಲ್ಲ, ಇಲ್ಲ ಇಲ್ಲ, ನೀವು ಇಲ್ಲೇ ಕುತ್ಕೊಂಡು ಮಾತಾಡೋದು ನಮ್ಗೆ. ಅವ್ರು ನಮ್ಗೆ ಅಲ್ಲಿ ಬಿಟ್ಟಿಲ್ಲ ಅಂದ್ರೆ ಇಲ್ಲೂ
ಘಟನೆ ಆದಂತ ಸಂದರ್ಭದಲ್ಲಿ ಆಯ್ತಾ, ಆಫೀಸರ್ಸ್ ಇರ್ತಾರೆ, ಅವ್ರು ಏನ್ ಇನ್ಸ್ಟ್ರಕ್ಷನ್ ಕೊಟ್ಟಿರ್ತಾರೆ ಆ ಪ್ರಕಾರ ಮಾಡ್ತಾರೆ.
ಆಯ್ತು, ಈಗ ಬಂದ ತಕ್ಷಣ ಇಲ್ಲಿ ನಿಂತ್ರಿ, ಇವ್ರು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ.
ಆಯ್ತಾ? ಇಲ್ಲಿ ಬನ್ನಿ, ನಾನು ಬಂದಿದ್ದೀನಲ್ಲ, ಇವಾಗ ನಾನು ಬಂದ್ರೆ ನಾನು ಕರ್ಕೊಂಡ್ ಬಂದೆ.
ನೀವು ಬರ್ರಿ ಸರ್, ನೀವು ಇಲ್ಲೇ ಮಾತಾಡೋಣ. ಅವ್ರು ನಮಗ್ ಬಿಟ್ಟಿಲ್ಲ ಅಂದ್ರೆ ಬೇಡ.
ಇನ್ಸ್ಟ್ರಕ್ಷನ್ ಅಂದ್ರೆ ಅವ್ರು
ಬಟ್ಟೆ ಬಿಚ್ಚಿ ಹೊಡಿಲ್ಲ. ರಗಡ್ ಜನ ಕಂಪ್ಲೇಂಟ್ ಕೊಡ್ತಾರೆ ಸರ್.
ಅಲ್ಲ ಮೇಡಮ್, ಅದಾಗಿಲ್ಲ. ಈಗ ನೋಡಿ, ಮಿಸ್ಇನ್ಫಾರ್ಮೇಶನ್ ನಾನು ಕೇಳಕ್ ರೆಡಿ ಇಲ್ಲ.
ರಗಡ್ ಜನ ಕಂಪ್ಲೇಂಟ್ ಕೊಡ್ತಾರೆ ಸರ್.
ಅಲ್ಲ, ಕೇಳೋರು ಕೇಳಿ, ಅಲ್ಲ ಹೇಳೋರು ಕೇಳಿ, ಕೇಳಿ ಒಂದ್ ನಿಮಿಷ.
ಕಂಪ್ಲೇಂಟ್ ಒಂದ್ಸಲ ಮಾಡಿರ ಇದು ಮುದ್ದಾಮ ರಾಜಕೀಯವಾಗಿ ಮಾಡ್ತಾ ಇರೋದು ಸರ್ ಇದು. ಇಲ್ಲ, ಯಾರೋ ಒಬ್ರು ಹೆಣ್ಮಕ್ಳು ಸ್ವತಃ.
ಬಟ್ಟೆ ಬಿಚ್ಚಿ ಹೊಡೆದಿದ್ದಾರೆ ಅನ್ನೋದು ಸುಳ್ಳು.
ಬಿಜೆಪಿ ಕಾರ್ಯಕರ್ತೆ ಸುಜಾತಾ ಹಂಡಿ ಅವರನ್ನು ವಿವಸ್ತ್ರಗೊಳಿಸಿದ್ದು ಪೊಲೀಸರಲ್ಲ ಎಂದು ಪೊಲೀಸ್ ಕಮಿಷನರ್ ಅವರು ಹೋರಾಟ ಮಾಡುತ್ತಿದ್ದ ಮಾಜಿ ಶಾಸಕಿ ಸೀಮಾ ಮಸೂತಿಗೆ ಖಡಾಖಂಡಿತವಾಗಿ ಹೇಳಿದ ನಂತರವೂ ಕೆಲಕಾಲ ಹೋರಾಟ ನಿರಂತರವಾಗಿ ನಡೆದಿತ್ತು. ಇದಕ್ಕೆ ಕಾಂಗ್ರೆಸ್ ಕುಮ್ಮಕ್ಕಿದೆ ಎಂದು ಭಾರತೀಯ ಜನತಾ ಪಕ್ಷದ ಪ್ರಮುಖರು ಹೇಳುತ್ತಿದ್ದ ಸಮಯದಲ್ಲಿಯೇ ಸಮಗ್ರವಾಗಿ ವಿವರಣೆ ನೀಡಿದ್ದು ಕಾಂಗ್ರೆಸ್ ಮುಖಂಡ ರಜತ್ ಉಳ್ಳಾಗಡ್ಡಿಮಠ್.
ಕಳೆದ ಶುಕ್ರವಾರ ಎಸ್ ಐ ಆರ್ ನೆಪದಲ್ಲಿ ಬೂತ್ ಲೆವೆಲ್ ಆಫೀಸರ್ ಒಬ್ಬರು ಸ್ಥಳೀಯ ಬಿ ಜೆ ಪಿ ಕಾರ್ಯಕರ್ತನ ಕರ್ಕೊಂಡು ಮನೆ ಮನೆಗೆ ಹೋಗಿ ಸಮೀಕ್ಷೆ ಮಾಡುವ ವಿಚಾರದಲ್ಲಿ ಪ್ರಾರಂಭವಾದ ಒಂದು ಘಟನೆ. ಆವತ್ತಿನ ದಿನ ಸ್ಥಳೀಯ ಮತದಾರರ ಮೇಲೆ ಈ ಸುಜಾತ ಹಂಡಿ ಅನ್ನುವಂಥ ಹೆಣ್ಮಗಳು ಮಾರಣಾಂತಿಕವಾಗಿ ಹಲ್ಲೆ ಮಾಡಿರ್ತಾರೆ ಮತ್ತು ನಮ್ಮ ಪಾಲಿಕೆ ಸದಸ್ಯೆ ಶ್ರೀಮತಿ ಸುವರ್ಣ ಕಲ್ಕುಂಟ್ಲ ಅವ್ರ ಮೇಲೆ ಕೂಡ ಹಲ್ಲೆಗೆ ಪ್ರಯತ್ನ ಮಾಡಿರ್ತಾರೆ. ಈ ಕುರಿತಂತೆ ಒಂದು ಪ್ರಕರಣ ದಾಖಲಾಗಿರ್ತದೆ. ಈ ಪ್ರಕರಣ ದಾಖಲಾತಿ ಆದಮೇಲೆ ಸ್ಥಳೀಯ ಶಾಸಕರಾದಂಥ ಮಹೇಶ್ ತೆಂಗಿನಕಾಯಿ ಅವರು ಸುಜಾತ ಹಂಡಿ ಅವರ ಮನೆ ಮುಂದೆ ಕುತ್ಕೊಂಡು, ನೀನೇನು ಬೇಕಾದ್ ಮಾಡಮ್ಮ, ನಾನು ನಿನ್ನ ಜೊತೆ ಇದ್ದೀನಂತ ಒಂದು ಧೈರ್ಯ ಸ್- ಕೊಡುವಂಥ ಕೆಲಸ ಅವ್ರು ಮಾಡಿರ್ತಾರೆ. ಈ ಕುಮಕ್ನಿಂದ ಹುಬ್ಬಳ್ಳಿಯಲ್ಲಿ ಶಾಂತಿ ಭಗ್ನ ಆಗ್ತಾ ಇದೆ, ಕಾನೂನು ಸುವ್ಯವಸ್ಥೆ ಹದಗೆಡ್ತಾ ಇದೆ. ಮಹೇಶ್ ತೆಂಗಿನಕಾಯಿ ಅವರ ಶಕ್ತಿಯಿಂದ ಈ ಹೆಣ್ಮಗಳು ಮತ್ತೆ ರಾತ್ರಿ ಆ ಮತದಾರ ಪ್ರಶಾಂತ್ ಬೊಮ್ಮಜ್ಜಿ ಅವನ ಮನೆಗೆ ಹೋಗಿ ಅವನ ಮೇಲೆ ಚಾಕು, ತಲ್ವಾರ್ ಮತ್ತು ಮಾರಣಾಂತಿಕ ಶಸ್ತ್ರಗಳಿಂದ ಅವನ ಮೇಲೆ ಹಲ್ಲೆ ಮಾಡಿದ್ದಾರೆ. ಆ ಕುರಿತಂತೆ ಒಂದು ತ್ರೀ not seven ಪ್ರಕರಣ ಸುಜಾತ ಹಂಡಗಿ ಮತ್ತು ಆಕೆಯ ಸಹಚರರ ಮೇಲೆ ಪ್ರಕರಣ ದಾಖಲಾದ ಮೇಲೆ ಪೊಲೀಸರು ಆಕೆಯನ್ನು ಬಂಧಿಸಕ್ಕೆ ಹೋದಾಗ ಅಲ್ಲಿಯ ಪೊಲೀಸ್ ಎ ಎಸ್ ಐ ಒಬ್ಬರ ಮೇಲೆ ಈಕೆ ಹಲ್ಲೆ ಮಾಡಿದ್ದಾಳೆ. ಪೊಲೀಸರನ್ನ ಪೊಲೀಸರು ಇನ್ನೇನು ಬಂಧಿಸ್ಬೇಕಂದಾಗ ಆಕೆನೇ ತಾನೇ ಆ, ತನ್ನ ಬಟ್ಟೆಗಳನ್ನೆಲ್ಲ ಕಳಿಸಾಕಿ ಆ ರೀತಿ ಮಾಡಿದ್ದಾಳೆ ಅಂತ ನಮಗೆ ಪೊಲೀಸರಿಂದ ಮಾಹಿತಿ ಸಿಕ್ಕಿದೆ. ಆಕೆನ ಬಂಧಿಸ್ಕೊಂಡು ಕರ್ಕೊಂಡು ಹೋಗ್ಬೇಕಾದ್ರೆ ಆಕೆಯ ಕುಟುಂಬಸ್ಥರು ಈ ವಿಡಿಯೋನ ಮಾಡಿಕೊಂಡು ಮಹೇಶ್ ತೆಂಗಿನಕಾಯಿ ಅವ್ರು ಕೊಟ್ಟಿದ್ದಾರೆ. ಮಹೇಶ್ ತೆಂಗಿನಕಾಯಿ ಅವರು ಎರಡು ದಿನ ಪೊಲೀಸರನ್ನ ಬ್ಲ್ಯಾಕ್ ಮೇಲ್ ಮಾಡಿ ಆಕೆ ಬಂಧನ ಆಗ್ಲಾರ್ದಂಗೆ ನೋಡ್ಕೊಂಡಿದ್ದಾರೆ. ಪೊಲೀಸರ ಮೇಲೆ ಗೂಬೆ ಕೂಡಿಸುವಂಥ ಕೆಲಸ ಮಾಡಿದ್ದಾರೆ. ಹುಬ್ಬಳ್ಳಿ ಕಾನೂನು ಸುವ್ಯವಸ್ಥೆ ಸದೃಢ ಮಾಡಿದಂಥ ಶಶಿಕುಮಾರ್ ಅನ್ನುವಂಥ ಒಬ್ಬ ಪೊಲೀಸ್ ಆಯುಕ್ತರ ಹೆಸರನ್ನ ಕೆಡಿಸೋ ಉದ್ದೇಶದಿಂದ ಈ ವಿಡಿಯೋನ ಹರಿಬಿಟ್ಟಿದ್ದಾರೆ. ಇದು ಎಂಟೈರ್ ಹುಬ್ಬಳ್ಳಿಗೆ ಒಂದು ಕಪ್ಪು ಚುಕ್ಕಿ ಕೊಡುವಂಥ ಕೆಲಸ ಮಹೇಶ್ ತೆಂಗಿನಕಾಯಿ ಅವ್ರು ಮಾಡಿದ್ದಾರೆ. ಬೇರೆ ಆರೋಪಿಗಳನ್ನ ಬಂಧಿಸಬಾರ್ದು ಅಂಥೇಳಿ ಈ ವಿಡಿಯೋನ ಇಟ್ಟು ಪೊಲೀಸರನ್ನ ಬ್ಲ್ಯಾಕ್ ಮೇಲ್ ಕೂಡ ಅವ್ರು ಮಾಡಿದ್ದಾರೆ.
ಸುಜಾತಾ ಹಂಡಿ ಬಂಧನ ಪ್ರಹಸನ ಒಬ್ಬೊಬ್ಬರದು ಒಂದೊಂದು ರೀತಿಯಾಗಿದೆ. ಇದೆಲ್ಲದರ ನಡುವೆ ರಾಜಕೀಯ ಬಂದಿದ್ದರಿಂದ ಪೊಲೀಸರನ್ನ ಬಲಿ ಮಾಡುವ ಯತ್ನವೂ ನಡೆದಿದೆ. ಪೊಲೀಸರು ಪಾರ್ಟಿಗಳನ್ನು ನೋಡಿ ಕೆಲಸ ಮಾಡ್ತಾರಾ ಎಂಬ ಪ್ರಶ್ನೆ ಪ್ರತಿಯೊಬ್ಬರನ್ನು ಕಾಡದೇ ಇರದು.